ಫಿಟ್ನೆಸ್ ಬಗ್ಗೆ ಆ್ಯಂಡ್ ಬ್ಯೂಟಿ ಬಗ್ಗೆ ನಿಮ್ಮಿಬ್ಬರನ್ನು ಕೇಳಲೇಬೇಕು. ಸೊ ಫಿಟ್ನೆಸ್ ಫ್ರೀಕ್ ಚಂದನ್ ಅವರು, ಸೊ ಅವ್ರ ಫಿಟ್ನೆಸ್ ಮಂತ್ರ ನೀವು ನಮಗೆ ರಿವೀಲ್ ಮಾಡೋದಾದ್ರೆ.
ಈಗಿರೋ ಇದರಲ್ಲಿ ನೀವು ಈಗಿರೋ ಶೇಪಲ್ಲಿ ಲುಕ್ಕಲ್ಲಿ ನೀವು ಫಿಟ್ನೆಸ್ ಫ್ರೀಕ್ ಅಂದ್ರೆ ನಕ್ಬಿಡ್ತಾರೆ ಜನ
ಈಗ ಅವರು
ಇಲ್ಲ, ಫಸ್ಟು ಫಿಟ್ನೆಸ್ ಫ್ರೀಕೆ ಅಲ್ವಾ?
ಆ್ಯಕ್ಚುಲಿ.
ನಾನು ನಿಮ್ಮ ಪೋಸ್ಟ್ಗಳನ್ನ ನೋಡ್ತಿರ್ತೀವಿ, ನೀವು ಹೇಗೆ ಡಯಟ್ ಫಾಲೋ ಮಾಡ್ತೀರಾ?
ಹೌದು ಹೌದು, because of ಸಿನಿಮಾ ನಾವು ಏನು ಮಾಡೋಕ್ಕಾಗ್ತಿಲ್ಲ.
ಈಗ
ಅಂದರೆ ಲೈಕ್ ಪೋಸ್ಟ್ ಪ್ರೊಡಕ್ಷನ್ ಸ್ವಲ್ಪ ತುಂಬ ಹೆಕ್ಟಿಕ್ ಇದೆ. ಹಾಂ, ಸಾರಿ, ಕ್ವಶನ್ಗೆ ಆನ್ಸರ್ ಮಾಡಿ.
ಆಬ್ವಿಯಸ್ಲಿ ಲೈಕ್ ಸಿಕ್ಕಾಪಟ್ಟೆ ಫಿಟ್ನೆಸ್ ಫ್ರೀಕು. ಆ್ಯಂಡ್ ಒನ್ಸ್ ಜಿಮ್ ಎಲ್ಲ ಶುರು ಆಯಿತು ಅಂತ ಹೇಳಿದ್ರೆ ಮನೇಲಿ ಎಷ್ಟು ಸ್ಟ್ರಿಕ್ಟಾಗಿ ಅಡುಗೆ, ಇಷ್ಟೇ ಎಣ್ಣೆ, ಒಂದು ಸ್ಪೂನ್ ಇಷ್ಟು ಡ್ರಾಪಲ್ಲಿ ಇರಬೇಕು, ಇಷ್ಟೇ ಉಪ್ಪು, ಎಲ್ಲನೂ ಇಷ್ಟೇ ಒಂದು ಇದಿದೆ, ಒಂದು ಏನಂತಾರೆ ಚಾರ್ಟ್ ಬರ್ದ್ಬಿಟ್ಟು ಇಟ್ಬಿಟ್ಟು ಅಂಟಿಸ್ಬಿಟ್ಟಿರ್ತಾರೆ ಎಲ್ಲಾದ್ರೂ ಒಂದ್ ಕಡೆ.
ಓಕೆ, ಪ್ರೋಟೋಕಾಲ್ ಹಾಕೊಡ್ತೀವಿ ಸರ್, ಚಾಟೆ ಹಾಕೊಡ್ತೀವಿ ಸರ್.
ಆ ಗೋಡೆ ಮೇಲೆ ಅನ್ಸುತ್ತೆ
ನೈಸ್
ಎಲ್ಲ ಕಡೆ ಒಂದೊಂದು ಚಾರ್ಟ್ ಇರುತ್ತೆ, ಇಷ್ಟೇ ಇರಬೇಕು, ಇಷ್ಟೇ ಹಣ್ಣು, ಇಷ್ಟೇ ಕಪ್ಪಲ್ಲಿ ಇಷ್ಟೇ ಇರಬೇಕು, ಪ್ರತಿಯೊಂದು ಮೆಜರ್ಮೆಂಟ್ ಒಂದು ಇದಿದೆ,
ಸ್ಕೆಡ್ಯೂಲ್ ಒಂದಷ್ಟು ಸ್ಕೇಲ್ ಇದೆ.
ಸ್ಕೇಲ್
ಸ್ಕೇಲ್ ಇದೆ, ಅದರಲ್ಲೇ ಪ್ರತಿಯೊಂದು ಮೆಜರ್ ಮಾಡ್ಕೊಂಡು ನಾನು ಯಪ್ಪ ಇವ್ರ ಜೊತೆ ಹೆಂಗಿರೋದು ಅಂತ ಒಂದು ಸ್ಟಾರ್ಟಿಂಗಲ್ಲಿ ಅನ್ಕೊಳ್ತಿದ್ದೆ.
ಹಾಂ,
ಬಟ್ ಅವರು ಡಯಟ್ ಫುಡೂ ತುಂಬ ಟೇಸ್ಟಿಯಾಗಿ ಮಾಡ್ತಾರಲ್ಲ, ನಾನು ಖುಷಿ ಓಕೆ.
ಖುಷಿ. ಸೊ ಬ್ಯೂಟಿ ಬಗ್ಗೆ ಹೇಳೋದಾದ್ರೆ ಹೇಗೆ ಈ ಆಕ್ಟರ್ಸ್ ಆನ್ ಸ್ಕ್ರೀನ್ ಕಾಣಿಸ್ಕೊಳ್ತೀನಿ ಅಂದಾಕ್ಷಣ ತುಂಬಾ ಮೇಂಟೈನ್ ಮಾಡೋದಿರುತ್ತೆ. ಸೊ ಇಬ್ಬರನ್ನು ನಾನು ಕೇಳಬೇಕು. ಸೊ ನಿಮ್ಮ ರೊಟೀನ್ ಬ್ಯೂಟಿ ಸ್ಟೈಲಿಂಗ್ ಇರ್ಬೋದು, ಹೇಗೆ ನೀವು ಸ್ಕಿನ್ ಕೇರ್ ಮಾಡ್ಕೋತೀರಿ, ಸ್ಕಿನ್ ಹೇರ್?
ಮುಂಚೆ ಆದರೂ ನಾನು ಸ್ವಲ್ಪ ರೊಟೀನ್ ಮೇಂಟೈನ್ ಮಾಡ್ತಿದ್ದೆ, ಅಟ್ಲೀಸ್ಟ್ ಫೇಸ್ ವಾಶ್ ಮಾಡೋದು ಅಥವಾ ಪ್ಯಾಕ್ ಏನಾದರೂ ಹಾಕೋದು. ನಮ್ಮಮ್ಮ ಆ್ಯಕ್ಚುಲಿ ತುಂಬ ಇಂಟ್ರೆಸ್ಟ್ ತೊಗೊಂಡು ಮಾಡೋರು. ಈಗ ಮುಖ ತೊಳ್ಕೊಳ್ಳೋದಕ್ಕೂ ನಂಗೆ ಟೈಮ್ ಸಿಗದೆ ಇರೋ ಥರ ಆಗೋಗುತ್ತೆ.
I know.
ಅಂದರೆ ಪಾಪ ಒಂದೊಂದ್ಸರಿ ನಾನು ಆಚೆ ಕಡೆ ಇದಕ್ಕೆ ಹೋದಾಗ, ಏನು ಎಡಿಟಿಂಗ್ ಅದು ಇದು ಅಂತ ಹೋದಾಗ ಒಬ್ಬಳೇ ಒಬ್ಬರೇ ನೋಡ್ಕೊಳ್ತಿರ್ತಾರೆ ಮಗುನ, ಸೊ ಟೈಮ್ ಸಿಗಲ್ಲ.
ಸೊ ಸೊ ಹಾಗಾಗಿ I think basic ಏನಿರುತ್ತೆ ಫೇಸ್ ವಾಶ್ ಅಥವಾ ವಿಟಮಿನ್ ಸಿ ಸಿರಮ್ ಹಾಕ್ಕೊಳ್ಳೋದು, ಬೇಸಿಕ್ ಏನಿದೆ ಅಷ್ಟೇ. ಎಕ್ಸ್ಟ್ರಾರ್ಡಿನರಿ ಇವಾಗ ಒಂದು ಗಂಟೆ ಒಂದು ಇಪ್ಪತ್ತು ಪ್ರಾಡಕ್ಟ್ಸ್ನ ಮುಖಕ್ಕೆ ಹಾಕೊಂಡು ಹಾಕ್ಕೊಂಡು ಫುಲ್ ಗ್ಲಾಸ್ ಸ್ಕಿನ್ ಮಾಡ್ಕೊಳ್ತಾರಲ್ಲ, ಅಷ್ಟು ಸಮಯ ನನ್ನ ಹತ್ರ ಇಲ್ಲವೇ ಇಲ್ಲ. ಅಥವಾ ನನಗೇನೆ ಆ ಪೇಷನ್ಸ್ ಇಲ್ಲ ನನಗೆ ಅಷ್ಟೊಂದು ಮಾಡ್ಕೊಳ್ಳೋದಕ್ಕೆ. ಥ್ಯಾಂಕ್ಫುಲಿ ದೇವ್ರ ದಯೆಯಿಂದ, ನಮ್ಮ ಅಮ್ಮನ ದಯೆಯಿಂದ ನನ್ನ ಸ್ಕಿನ್ನಲ್ಲಿ ಆ ಥರ ಇಶ್ಯೂಸೇ ಬರೋದಿಲ್ಲ. And after yeah after pregnancy also ನನ್ನ skin was pretty good.
So you blessed with a beauty skin.
So ನನಗೆ ಅಷ್ಟು ಮಾಡ್ಕೋಬೇಕು. ಇವರಂತೂ ಇಶ್ಯೂಸ್
ಚಂದನ್ ಅವರೇ ಹೇಳಿ.
ನಂದು ಝೀರೋ ಮೇಂಟೆನೆನ್ಸು,
ಝೀರೋ ಮೇಂಟೆನೆನ್ಸ್.
ಓ ರಿಯಲಿ?
ಏನು ಮಾಡಲ್ಲ, ಒಂದೊಂದಿನ ಮುಖನೂ ತೊಳೆದಿರೋದು.
ಈ ಹುಡುಗರು ಹೇಳ್ತಾರಲ್ಲ, ಹುಡುಗಿರ್ಗೆ ಏನಾದ್ರೂ ಇಶ್ಯೂ ಇರುತ್ತೆ ಹಿಂಗ್ ಉಜ್ಗೋತಾರೆ ಅಂತ.
ನನಗೆ ತಾನೇ ಕ್ವಶನ್ನ, ಹಲೋ ಹಲೋ, ನನಗೆ ಕೇಳಿರೋದು
ಕಷ್ಟ. ಹೇಳಿ ಹೇಳಿ.
ಆನ್ಸರ್ ಶುರು ಆಗಿದೆ ಇರಿ, ಹಿಂಗೆ ನೋಡಿ ಹೆಂಗೆ
ಹ್ಮ್
ನಮ್ಮದು ಝೀರೋ ಮೇಂಟೆನೆನ್ಸ್ ಆ್ಯಕ್ಚುಲಿ.
ಹ್ಮ್
ಬಟ್ ಏನಾದ್ರು ಪ್ರಾಜೆಕ್ಟ್ ಅಂತ ಬಂದಾಗ ಕ್ಲೀನ್, ನೀಟ್, ಎವ್ರಿಥಿಂಗ್.
ಹ್ಮ್
ಈಗ ಸದ್ಯಕ್ಕೆ ಇವನ್ ಗಡ್ಡನೂ ಶೇವ್ ಮಾಡೋಕ್ಕಾಗಿಲ್ಲ ಅಥವಾ ಟ್ರಿಮ್ ಮಾಡೋಕ್ಕಾಗಿಲ್ಲ. ಬರೀ ವರ್ಕ್ work work.
ಅವ್ರದ್ದು skin Maintenance, body maintenance ಎಲ್ಲದಕ್ಕೂ ಒಂದೇ ಸೊಲ್ಯೂಷನ್. ಚೆನ್ನಾಗಿ ನೀರು ಕುಡಿ, ಚೆನ್ನಾಗಿ ವರ್ಕೌಟ್ ಮಾಡು, ಚೆನ್ನಾಗಿ ನಿದ್ದೆ ಮಾಡು.
ಅದೇ ಅದೇ ಆ್ಯಕ್ಚುಲಿ ನ್ಯಾಚುರಲ್ ಕ್ಲೆನ್ಸಿಂಗೇ.
ಆಕ್ಚುಲಿ
ಸ್ವೆಟ್ ಸ್ವೆಟ್ ಆದರೆ natural cleansing.
Yeah, and his skin is also like, ನಾನೇ ಒಂದೊಂದ್ಸತಿ ನನಗೆ ಒಂದು ಪಿಂಪಲ್ ಏನಾದ್ರು ಬಂದಾಗ ನಾನು ಇವ್ರ ಇವ್ರ ಮಖ ಹೇಗೆ ಇಷ್ಟು ಕ್ಲೀನ್ ಆಗಿದೆ. His skin is all always really good. So ನನಗೆ
ಹ್ಞೂ
ಸೊ ಇಬ್ರಲ್ಲಿ ಯಾರು ತುಂಬಾ ಬ- ಏನ್ ಹೇಳ್ತಾರೆ, ತುಂಬಾ ನೀಟಾಗಿ ಎಲ್ಲಾನು ನೀಟಾಗಿ ಫಾಲೋ ಮಾಡೋದು, ನೀಟಾಗಿರೋದು?
ಡಿಪೆಂಡ್ಸ್ ಆನ್ ಟೈಮ್ ನನ್ನ ಪ್ರಕಾರ.
ಟೈಮ್.
ಒನ್ ಟೈಮ್ ನಾನು ಇದ್ದಷ್ಟು ಡಿಸಿಪ್ಲಿನ್ಡಾಗಿ ಲೈ ಪ್ರಪಂಚದಲ್ಲಿ ಯಾರೂ ಇಲ್ಲ ಅನ್ಸುತ್ತೆ.
Hmm
ಒಂದೊಂದ್ಸರಿ ಅಷ್ಟೇ ಡಬ್ಬ ಥರ ಇರ್ತೀನಿ.
okay, so well balanced time ಟೈಮ್ಗೆ.
ಅಲ್ಲ ಅಲ್ಲ, ಒಂದೊಂದು ಟೈಮ್ ಯಾವ ಟೈಮ್ಗೆ ಹೆಂಗಿರ್ತೀವಿ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಿರೋದು.
ಸಡನ್ ಆಗಿ ನಾವಿಬ್ರು ಓಕೆ ಫುಲ್ ಕ್ಲೀನ್ ಆಗಿರೋಣ ಅಂತಾರೆ, ನೆಕ್ಸ್ಟ್ ಇಮಿಡಿಯೇಟ್ ಸ್ವಲ್ಪ ಹೊತ್ತಿಗೆ ಫುಲ್ ಮನೆ ಎಲ್ಲ ಒಂಥರ ಆಗಿರುತ್ತೆ.
ಮೆಸ್ ಆಗಿ.
ಆ್ಯಂಡ್ ನಾವಿಬ್ರು when we were individuals ತುಂಬ ಕ್ಲೀನಾಗಿ ಇಟ್ಕೊಂಡಿದ್ವಿ. ಲೈಕ್ ಇವಾಗ ನಮ್ಮಿಬ್ರಿಗೂ ಅರ್ಥ ಆಗ್ತದೆ, ಅದು ಯಾವಾಗಲೂ ಸಾಧ್ಯ ಇಲ್ಲ.
ಸೊ ಕೊನೆಯದಾಗಿ ಕಾರ್ಯಕ್ರಮದಲ್ಲಿ ಚಂದನ್ ಅವ್ರೆ, ಕವಿತಾ ಅವ್ರಿಗೋಸ್ಕರ ಒಂದ್ ಹಾಡು ಡೆಡಿಕೇಟ್ ಮಾಡಿ ಅಂದ್ರೆ ಎರಡು ಹಾಡು?
ಹ್ಮ್. ಅಯ್ಯಯ್ಯೋ, ನಮಗೆ ಡ್ಯಾನ್ಸು ಹಾಡು ಕೇಳಲೇಬೇಡಿ.
ಏ, ಒಂದ್ ಲೈನ್, ಒಂದ್ ಒಂದೇ ಒಂದ್ ಲೈನ್ ಹೇಳಿ ಅವ್ರಿಗೋಸ್ಕರ ಈ ಲೈನು ಅಂತ, because ನೀವು ತುಂಬಾ ಚೆನ್ನಾಗಿ ಲಿರಿಕ್ಸ್ ಕೂಡ ಬರ್ದಿದ್ರ ಫ್ರೆಂಡ್ಶಿಪ್.
ನೂರು ಜನ್ಮಕ್ಕಂತ ಸಾಂಗ್ ಇದೆಯಲ್ಲ, ಆ ಸಾಂಗ್ ಡೆಡಿಕೇಟ್ ಮಾಡ್ತೀನಿ ಅಷ್ಟೆ.
ಓಕೆ, ಯಾವ ಪರ್ಟಿಕ್ಯುಲರ್ ಲೈನ್ ಕವಿತಾ ಅವ್ರು ನೋಡ್ಕೊಂಡು ಹೇಳಿ?
ಲೋಕದ ಸುಖವೆಲ್ಲ ನಿನಗಾಗಿ ಮುಡಿಪಿರಲಿ.
ಹಾ, ಆ ಲೈನ್. ಯಾ ಯಾ ಅವ್ರು ನೋಡ್ಕೊಂಡು ಆ ಒಂದ್ ಲೈನ್, ಲೋಕದ ಸುಖವೆಲ್ಲ ನೀನು.
ಇಲ್ಲ, ನನ್ ಸುಖವೆಲ್ಲ ನಿನಗಾಗಿ ಮುಡಿಪಿರಲಿ, ಅದ್ರಲ್ಲಿ ಸ್ವಲ್ಪ ನನಗೂ ಇರಲಿ. ಯಾಕೆ ನೋವೇನಕ್ಕೆ ನಾವು ತಗೊಳ್ಳೋಣ.
ಸೊ ಕವಿತಾ ಅವರೇ, ತಾವು ಒಂದ್ ಹಾಡನ್ನ ಡೆಡಿಕೇಟ್ ಮಾಡ್ತೀರಾ?
ಆ್ಯಕ್ಚುಲಿ ಹೇಳಬೇಕು ಅಂದರೆ ನಮ್ಮ ಸಿನಿಮಾ ಸಾಂಗ್ ಸುದೀಪ್ ಸರ್ ಹಾಡಿರೋದೇ I think it is he is a very good friend of mine.
ಓ super.
So ನಾವು ಆ್ಯಸ್ ಅ ಪಾರ್ಟ್ನರ್ಸ್ ಕೂಡ ವಿ ಸಿ ಈಚ್ ಅದರ್, ನಾವು ಫ್ರೆಂಡ್ಸ್ ಥರನೇ ನೋಡ್ತೀವಿ. ನಾನು ಪ್ರತಿ ಸರಿ ನಿಮ್ಮ ಬೆಸ್ಟ್ ಫ್ರೆಂಡ್ ಯಾರು ಅಂತ ಕೇಳ್ತಿರ್ತೀನಿ, ನೀನೇ ನನ್ನ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ತಿರ್ತಾರೆ.
Sweet.
ಹ್ಮ್.
So I think ನಮ್ಮ
One line, one line hum ಮಾಡಿ, because I have heard you hum.
ನಾನು ತುಂಬ ಕೆಟ್ಟದಾಗ ಹಾಡ್ತೇನೆ.
ಹೇ, you sing well no?
ಆಗ್ಲೇ ಹಮ್ ಮಾಡೋದ್ ಕೇಳಿಸ್ಕೊಂಡೆ ನಾನು.
Dancer ಬೇರೆ, ಕ್ಲಾಸಿಕಲ್ ಡ್ಯಾನ್ಸರ್, ಸಿಂಗಿಂಗ್ ಎಲ್ಲ ಕಲ್ತಿರ್ತೀರಲ್ಲ.
ಯಾ, ಗಂಡನೇ ಸರ್ಟಿಫೈ ಮಾಡ್ತಾ ಇದ್ದಾರೆ, you sing and you dance well.
ಹಾಗೆ ನಾನೆಂಥ ಸಿಂಗರ್ ಇರಬೇಕು.
ನಾ ನನಗೆ ಮಾತ್ರ ಚೆನ್ನಾಗಿ ಕೇಳಿಸುವಂಥ ಸಿಂಗರ್.
ಹ್ಞೂ, come on.
So one line, because he is sung for you.
ನೀ ನನ್ನ ಜೀವ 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 ಗೆಳೆಯ ಕಣೋ,
ಓ
ನೀ ನನ್ನ ದೋಸ್ತಿ ಒಂದೇ ನನ್ನ ಆಸ್ತಿ ಕಣೋ. ಇಲ್ಲ, ತುಂಬಾ ಇದೆ,
ಹ್ಞೂ,
That's so sweet. Thank you, thank you so much. ನೀವಿಬ್ರು ನಿಮ್ಮ ಸಮಯನ ನಮ್ಗಾಗಿ ಮುಡಿಪಿಟ್ಟಿದ್ದಕ್ಕೆ.
ತುಂಬ ಇದೆ ಅಂದರೆ ಮಗು ಅಂತ ಹೇಳು.
ತುಂಬಾ ಎಲ್ಲ ಇದೆ, ಎವ್ರಿಥಿಂಗ್.
ಅಲ್ಲ, ಫ್ರೆಂಡ್ಸ್ ಇದ್ದಾರೆ ಅಂತ.
ಓಕೆ, ಸೊ ಈ ಕಾರ್ಯಕ್ರಮಕ್ಕೆ ತಾವಿಬ್ರು ಬಂದು ಕಾರ್ಯಕ್ರಮದಲ್ಲಿದ್ದು ಇಷ್ಟು ಮಾತಾಡಿದ್ದಕ್ಕೆ thank you so much. ಹಾಗೆ ಫ್ಲರ್ಟ್ ಚಿತ್ರಕ್ಕೆ all the very best and congratulations.
Thank you, thank you so much. ತುಂಬ ಚೆನ್ನಾಗಿ ಕನ್ನಡ ಮಾತಾಡ್ತೀರಾ And ತುಂಬ ಚೆನ್ನಾಗಿ ನಿರೂಪಣೆ ಕೂಡ ಮಾಡಿದ್ರ.
Thank you.
Thank you so much.
I really appreciate ಎದುರುಗಡೆ ಆ್ಯಂಕರ್ ಇರೋರು, ಯಾಕೆಂದ್ರೆ ಅವ್ರ ಕನ್ನಡ ಎಷ್ಟು ಚೆನ್ನಾಗಿರುತ್ತೆ ಆ್ಯಂಡ್ ಎಷ್ಟು ಕಾನ್ಫಿಡೆಂಟಾಗಿ ನೀವು ಮಾತಾಡ್ತಾ ಇರ್ತೀರಾ. I really appreciate that.
ಅದು ನೀವು ಮಾತಾಡ್ಬೋದು.
ನಾನು ಮಾತಾಡ್ಬೋದು, ಬಟ್ ನಾನು ನನಗೆ ಅಷ್ಟು ಕಾನ್ಫಿಡೆನ್ಸ್ ಇಲ್ಲ, ನನಗೆ ನಿಮ್ಮಷ್ಟು ಕಾನ್ಫಿಡೆನ್ಸ್ ಇಲ್ಲ.
ಬೈಬೇಕಾದ್ರೆ ಅಚ್ಚ ಕನ್ನಡ ಬರುತ್ತೆ.
ಬೈತಾರಾ?
ನನಗೆ ಬೈಬೇಕಾದ್ರೆ ಅಚ್ಚ ಕನ್ನಡದಲ್ಲೇ ಬೈಯೋದು.
ಓ ಹೌದಾ?
So okay, so I really appreciate and thank you so much ನಮ್ಮನ್ನ ಇಲ್ಲಿ ಕರ್ಸ್ಕೊಳೋದಕ್ಕೆ. ಆ್ಯಂಡ್ ಪ್ರತಿಯೊಬ್ಬರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸೊ ತಮಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹಾಗೆ ನಿಮಗೆ ಈ ವರಮಹಾಲಕ್ಷ್ಮಿಯಲ್ಲಿ ಹಬ್ಬದಲ್ಲಿ ಸೊ ವಿಜಯಲಕ್ಷ್ಮಿ, ಧನಲಕ್ಷ್ಮಿ ಎಲ್ಲವೂ ನಿಮ್ಮದಾಗ್ಲಿ. ಸೊ ಚಿತ್ರಕ್ಕೆ ಒಳ್ಳೆ ಯಶಸ್ಸು ಸಿಗ್ಲಿ ಅಂತ ಹಾರೈಸ್ತೀವಿ.
Thank you, thank you so much.
Thank you so much.
All the best to Guarantee News channel also.
Thank you.
ಒಳ್ಳೇದಾಗಲಿ.
ಎಲ್ಲರ ಆಶೀರ್ವಾದ, ಬ್ಲೆಸ್ಸಿಂಗ್ಸ್, ಪ್ರೀತಿ ನಮ್ಮ ಜೊತೆ ಇರಲಿ.
ಓಕೆ, ನೋಡೋದೆಲ್ಲ ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ. ಸ್ವೀಟ್ ಕಪಲ್ ನನ್ನೊಟ್ಟಿಗೆ ಜಾಯಿನ್ ಆಗಿದ್ರು. ಸೊ ಇವತ್ತಿನ ಕಾರ್ಯಕ್ರಮ ನೀವೆಲ್ಲ ಇಷ್ಟಪಟ್ರಿ ಅಂತ ಭಾವಿಸ್ತಾ, ಸೊ ಮುಂದಿನ ಕಾರ್ಯಕ್ರಮದಲ್ಲಿ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿ ತನಕ ನೀವು ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.